ನಾವು ಯಾವಾಗಲೂ ಹೇಳುವಾಗ ಮಾತೃದೇವೋ ಭವ, ಪಿತೃದೇವೋ ಭವ, ವಿದ್ಯಾದ್ರವಿಣಿ ದೇವ, ಆಚಾರ್ಯ ದೇವೋ ಭವ, ಬಂಧುಶ್ಚ ಸಖ ದೇವ, ಸರ್ವಂ ಮಮ ಮಮ ದೇವ ದೇವ ಅಂತೇಳಿ ಕರಿತೀವಿ.
ಹ್ಮ್ ಹ್ಮ್ ಹ್ಮ್.
ನಾನು ಅನ್ನೋ ಅಹಂಕಾರ ತುಂಬಿರುತ್ತೆ. ಆ ಅಹಂಕಾರವನ್ನು ತೆಗೆದು ಅಲ್ಲಿ ಸುಜ್ಞಾನವನ್ನು ತುಂಬಬೇಕು.
ಅದೇ ಗುರುವಿನ ಕೆಲಸ ಆಗಿರುತ್ತೆ.
ಅದೇ ಗುರುವಿನ ಕೆಲಸ.
ಹಾ ಹಾ.
ಗುರುವಿನ ಅವಶ್ಯಕತೆ ಯಾಕೆ ಅನ್ನೋದು ಇದು ನಿಜವಾದ ಕತೆ. ಯಾವಾಗ ನಾನು ನಾ ಎಂಬುದು ನಶ್ವರ, ಪರಂಜ್ಯೋತಿ ಪರಮಾತ್ಮರೇ ಸದಾ ಚಿರಾಮರ ಅನ್ನೋದನ್ನ ತತ್ವವನ್ನು ಯಾರು ಇಟ್ಕೋತಾರಲ್ಲ ಅಂಥವ್ರು ಮಹಾನ್ ಜ್ಞಾನಿ ಆಗ್ತಾರೆ. ನಾನತ್ವವನ್ನು ಕಳ್ಕೊಂಡು ಭಕ್ತಿಯನ್ನ ಆಸ್ವಾದಿಸ್ಕೊಳ್ತಾರೆ.
ಹ್ಮ್.
ಇಲ್ಲಿ ನಿಜವಾಗ್ಲೂ ಇಲ್ಲಿ ಇಟ್ಕೋಬೇಕಾದ್ದೇನು ಅಂದ್ರೆ, ಮೊದಲನೇ ಚಿನ್ಮಯದಲ್ಲಿ ಗುರುಭಕ್ತಿ, ಎರಡನೇ ಚಿನ್ಮಯದಲ್ಲಿ ಈ ರೀತಿ ದೈವ ಭಕ್ತಿ, ಅಂದ್ರೆ ಆರಾಧ್ಯ ದೇವರ ಭಕ್ತಿ.
ಚಿನ್ಮಯ. ಹ್ಮ್
ನಾ ಗುರುರ್ ಅಧಿಕಂ ಅಂತಾರೆ, ವೇದ ಪಿತಾಮಹ ನಿಜವಾದ ಗುರುಗಳವರು, ಅವರ ಮಕ್ಕಳಾಗಿ ಹುಟ್ಟದವ್ರು ಇವರೆಲ್ಲ 5 ಜನ.
ಹ್ಮ್.
ಹಾಗಾಗಿ ಯಾರು? ಶಿವ, ವಿಷ್ಣು, ಬ್ರಹ್ಮಸ್ವಾಮಿಯವರು, ಇಂದ್ರ, ಸೂರ್ಯದೇವ ಎಸ್ಪೆಷಲಿ ಹೇಳ್ಬೇಕು ಅಂದ್ರೆ ಇವರೆಲ್ಲ 5 ಜನ ಹುಟ್ಟಿರೋದು ಅವ್ರ ಹೊಟ್ಟೆನಲ್ಲೇ.
ವಿಷ್ಣು, ಬ್ರಹ್ಮ. ಹ್ಮ್ ಹ್ಮ್ ಹ್ಮ್.
ಈ ವೇದ ಪಿತಾಮಹ ಯಾರು ಅಂತಂದ್ರೆ ಗಾಯತ್ರಿ ದೇವಿಯ ಪತಿ.
ಅಲ್ಲಿ ಎಷ್ಟು ಶ್ರದ್ಧೆ ಇರಬೇಕು ಒಬ್ಬ ಶಿಷ್ಯನಿಗೆ.
ಹೌದು ಹೌದು
ಶ್ರದ್ಧೆ, ಏಕಾಗ್ರತೆ ಹಾಗೂ ಜ್ಞಾನ ಎಷ್ಟು ಮುಖ್ಯವಾಗಿರುತ್ತೆ.
ಹೌದು, ಜ್ಞಾನ ಮುಖ್ಯವಾಯಿತು.
ಎಲ್ಲದಕ್ಕೂ ಮುಂಚೆ ನೀವು ಹೇಳ್ದಂಗೆ ನಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಾವು ಜ್ಞಾನವನ್ನ ಪಡ್ಕೊಂತಾ ಹೋಗ್ತೀವಿ ಅಂತ ಹೇಳ್ತೀರಾ.
ಪಡ್ಕೊಳ್ಳೋದು. ಹೌದು ಹೌದಮ್ಮ, ಖಂಡಿತ. <laughs> ಮತ್ತೆ ಇನ್ನೂ ಒಂದು ವಿಚಾರ ಇದೆಯಮ್ಮ, ಏನಂತಂದ್ರೆ ಈ ಜಗತ್ತಲ್ಲಿ ಗುರುವನ್ನ ಯಾರು ಇಲ್ಲಿ ಇಟ್ಕೊಂಡು ಆರಾಧಿಸ್ತಾರೋ, ಇಲ್ಲಿ ಇಟ್ಕೊಂಡು ಆರಾಧಿಸೋದು ಅಂತಂದ್ರೆ ಒಂದು ಉದಾಹರಣೆ ಹೇಳ್ತೀವಮ್ಮ.
ಹ್ಮ್ ಹ್ಮ್
ನಮ್ಮ ಆಂಜನೇಯ ಸ್ವಾಮಿಯವರು ಶ್ರೀರಾಮ ಸ್ವಾಮಿಯವ್ರನ್ನ ಗುರುಗಳಾಗಿ ಸ್ವೀಕರಿಸ್ತಾರೆ.
ಹ್ಮ್ ಹ್ಮ್
ಅವರಿಬ್ಬರು ಭೇಟಿಯಾಗಿ ಸ್ಥಾನ ಯಾವುದು? ಹಂಪೆ, ಅಂಜನಾದ್ರಿ ಬೆಟ್ಟ, ಆ ಸ್ಥಾನಕ್ಕೆ ಹತ್ರ ಇರೋದು ಅವ್ರ ಜನ್ಮಸ್ಥಾನ.
ಹ್ಮ್ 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 ಹ್ಮ್
ಇಲ್ಲಿ ಒಂದು ವಿಚಾರ ಏನು ಅಂದರೆ, ಇವರಿಬ್ಬರು ಒಂದಾಗಿದ್ದು ಸ್ಥಾನ ಅದು. ಆ ಒಂದಾಗಿ ಭೇಟಿಯಾದ ಸ್ಥಾನಕ್ಕೆ ಒಂದು ದೇವಸ್ಥಾನವನ್ನು ಕಟ್ತಾರೆ ಒಬ್ಬರು ಮಹನೀಯರು, ಒಬ್ಬ ಗುರುಗಳು. ಆ ದೇವಸ್ಥಾನದ ಹೆಸರು ಏನು ಅಂತಂದರೆ ಯಂತ್ರೋದ್ಧಾರಕ ಆಂಜನೇಯ ಸ್ವಾಮಿ ಕ್ಷೇತ್ರ ಅಂತ.
ಹ್ಮ್ ಹ್ಮ್
ಆ ಯಂತ್ರೋದ್ಧಾರಕ ಆಂಜನೇಯ ಸ್ವಾಮಿ ಕ್ಷೇತ್ರ ಅಂದರೆ ಅದರಲ್ಲಿ ತ್ರಿಭುಜ 3 ಆಕೃತಿ ಬರುತ್ತೆ.
ಹ್ಮ್ ಹ್ಮ್
ಈ ಒಂದು ತ್ರಿಭುಜ ಇನ್ನೊಂದು ತ್ರಿಭುಜಕ್ಕೆ ಈ ರೀತಿ ಕೂಡಿದಾಗ ಅದು ನಕ್ಷತ್ರದ ರೀತಿ ಕಾಣುತ್ತೆ ಆಕಾರ.
ಹ್ಮ್ ಹ್ಮ್. ಆಕಾರ, ನಕ್ಷತ್ರದ ಆಕಾರ ಬರುತ್ತೆ.
ಇಲ್ಲಿ ಒಂದು ವಿಚಾರ ಏನು ಅಂದರೆ, ಆಂಜನೇಯ ಸ್ವಾಮಿಯವರು ವಕ್ಷ ಸ್ಥಳವನ್ನು ಬಗೆದು ಸೀತಾರಾಮರನ್ನ ಇಲ್ಲಿ ಇಟ್ಕೊಂಡಿದ್ದೀನಿ ಅಂತ ತೋರಿಸ್ತಾರೆ.
ಹ್ಮ್. ತೋರಿಸ್ತಾರೆ.
ಆದರೆ ಇವತ್ತು ಏನಾಗ್ಬಿಟ್ಟಿದೆ, ಮೌಢ್ಯತೆ ತುಂಬಿದೆ ಜಗತ್ತಲ್ಲಿ. ಏನಂತಂದ್ರೆ ಹಿಂಗೆ ಎದೆ ಬಗ್ದು ಆಂಜನೇಯ ಸ್ವಾಮಿಯರು ಇಟ್ಕೊಂಡಿರುವ ಆಕೃತಿಯನ್ನು ಇಟ್ಕೊಂಡು ಪೂಜೆ ಮಾಡಿಕೊಂಡು ಮೌಢ್ಯತೆಗೆ ಬಿದ್ದಿದ್ದಾರೆ ಜನ.
ಹ್ಮ್ ಹ್ಮ್
ಆದರೆ ಅದನ್ನ ತತ್ವಗಳನ್ನು ಯಾರು ಜೀವನದಲ್ಲಿ ಅಳವಡಿಸ್ಕೋತಾ ಇಲ್ಲ. ಹೇಗೆ ಅಂತಂದ್ರೆ, ಈ ಮೊದಲ ತ್ರಿಭುಜ ಏನಿದೆಯೋ ಹೀಗೆ ನಾವು ಧ್ಯಾನ ಮಾಡುವಾಗ ಇಟ್ಕೊಳ್ಳುವಂಥದ್ದು ಈ ರೀತಿ ಚಿನ್ಮೇದ ಅಂತಾರೆ.
ಹ್ಮ್ ಹ್ಮ್. ಹೌದೌದು. ಹ್ಮ್ ಹ್ಮ್.
ಈ ಮೊದಲ ಒಂದು ಆಕೃತಿ ಏನಿದೆಯೋ ಅದನ್ನು ಚಿನ್ಮೇದ ಅಂತಾರೆ. ಈ ಚಿನ್ಮೇದವನ್ನ ಈ ರೀತಿ ಇಟ್ಕೊಂಡಾಗ ಇದು ಬಂದು ಶಿಷ್ಯನ ತತ್ವ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದಿದೆ ಮೇಲ್ಗಡೆ, ಈ ಎರಡನೇ ಚಿನ್ಮೇದ ಹೀಗೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಏನಂತಾರೆ? ಗುರುತತ್ವ ಅಂತಾರೆ. ಇವೆರಡೂ ಸೇರಿ ಆಗೋದೇ ಬ್ರಹ್ಮಕಮಲ.
ಬ್ರಹ್ಮಕಮಲ.
ಹೌದು.
ಹಾ ಹಾ
ಅಂದ್ರೆ ಇದರ ಅರ್ಥ ಏನು? ಎದೆ ಸೀಳಿದ್ರು ಅದರ ಅರ್ಥ ಅಂದ್ರೆ ಕೇವಲ ಕಥೆಯಾಗಿ ತಿಳ್ಕೊಂಡಿದ್ದಾರೆ ಎಲ್ಲರೂ ಕೂಡ.
ಹ್ಮ್ ಹ್ಮ್
ಆದ್ರೆ ನಿಜವಾದ ಅರ್ಥ ಏನು ಅಂದ್ರೆ ಇದ್ರದ್ದು, ಇಲ್ಲಿ ಯಾವಾಗಲೂ ನೀನ್ ಯಾರು ಅಂತೇಳಿ ಹೇಳಿದಾಗ ನಾನು ಇಂಥವ್ರು ಅಂತೇಳಿ ಹೇಳ್ತಾರೆ ಎಲ್ಲರೂ ಕೂಡ.
ಹ್ಮ್ ಹ್ಮ್ ಹ್ಮ್
ಉದಾಹರಣೆಗೆ ನಾನು ಸಕಲವನ್ನು ಬಲ್ಲೆ, ಎಲ್ಲರೂ ಹೇಳ್ಬೇಕಾದ್ರೆ ಎದೆ ಮುಟ್ಟಿ ಹೇಳ್ತಾರೆ.
ಹೇಳ್ಕೊತಾರೆ. ಹೌದು ಹೌದು.
ನಾನು ಅಂದ್ರೆ ಇಡೀ ದೇಹವನ್ನು ತೋರಿಸಿ ಹೇಳಲ್ಲ ಯಾರು ಕೂಡ, ಈ ಜಾಗವನ್ನು ತೋರಿಸಿ ಹೇಳ್ತಾರೆ. ಅಂದ್ರೆ ಇಲ್ಲಿ ಮನುಷ್ಯನ ಅಹಂಕಾರಗಳು ತುಂಬಿರುತ್ತೆ ಇಲ್ಲಿ ಯಾವಾಗಲೂ ಕೂಡ.
ವೃಕ್ಷಸ್ಥಳದಲ್ಲಿ.
ಹೌದು ಹೌದು.
ಹ್ಮ್ ಹ್ಮ್
ಹಾಗಾಗಿ ನಾನು ಅನ್ನೋ ಅಹಂಕಾರ ತುಂಬಿರುತ್ತೆ. ಆ ಅಹಂಕಾರವನ್ನು ತೆಗೆದು ಅಲ್ಲಿ ಸುಜ್ಞಾನವನ್ನು ತುಂಬಬೇಕು.
ಅದೇ ಗುರುವಿನ ಕೆಲಸ ಆಗಿರುತ್ತೆ.
ಅದೇ ಗುರುವಿನ ಕೆಲಸ.
ಹಾ ಹಾ
ಗುರುವಿನ ಅವಶ್ಯಕತೆ ಯಾಕೆ ಅನ್ನೋದು ಇದು ನಿಜವಾದ ಕತೆ ಒಂದು. ಎರಡನೇದು, ಯಾವಾಗ ನಾನು ನಾ ಎಂಬುದು ನಶ್ವರ ಪರಂಜ್ಯೋತಿ ಪರಮಾತ್ಮರೇ ಸದಾ ಚಿರಾಮರ ಅನ್ನೋದನ್ನ ತತ್ವವನ್ನು ಯಾರು ಇಟ್ಕೋತಾರಲ್ಲ ಅಂಥವ್ರು ಮಹಾನ್ ಜ್ಞಾನಿ ಆಗ್ತಾರೆ. ನಾನತ್ವವನ್ನು ಕಳ್ಕೊಂಡು ಭಕ್ತಿಯನ್ನು ಆಸ್ವಾದಿಸ್ಕೊಳ್ತಾರೆ.
ಹ್ಮ್
ಇಲ್ಲಿ ನಿಜವಾಗ್ಲೂ ಇಲ್ಲಿ ಇಟ್ಕೋಬೇಕಾದ್ದೇನು ಅಂದರೆ, ಮೊದಲನೇ ಚಿನ್ಮೇದದಲ್ಲಿ ಗುರುಭಕ್ತಿ, ಎರಡನೇ ಚಿನ್ಮೇದದಲ್ಲಿ ಈ ರೀತಿ ದೈವ ಭಕ್ತಿ, ಅಂದರೆ ಆರಾಧ್ಯ ದೇವರ ಭಕ್ತಿ.
ಚಿನ್ಮಯದ. ಹ್ಮ್ ಆರಾಧ್ಯ ದೈವ, ನಮ್ಮ ಆರಾಧ್ಯ ದೈವ.
ಹೌದು ಹೌದು, ಆರಾಧ್ಯ ದೈವ. ಇವೆರಡನ್ನು ಯಾವಾಗ ನಾವು ಹಿಂಗೆ ಇಟ್ಕೊಳ್ತೀವೋ ಅದನ್ನೇ ಉಲ್ಟ ಮಾಡಿ ನಾವೀಗ ಇಟ್ಕೊಂಡಾಗ, ಹೌದು, ಅದನ್ನು ನಾವು ಆಸನವಾಗಿ ಇಟ್ಕೊಂಡು ಧ್ಯಾನವನ್ನು ಮಾಡ್ತೀವಿ.
ಹ್ಮ್ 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 ಹೀಗೆ. ಹ್ಮ್
ಯೋಗಿಗಳೆಲ್ಲ ಅದಕ್ಕೆ ಇದೇ ರೀತಿ ಧ್ಯಾನ ಮಾಡ್ತಾರೆ.
ಹೌದೌದು.
ಯಾಕಂದರೆ ನನ್ನಲ್ಲಿರುವ ನಾನತ್ವಗಳು ಕಳೆದೋಗ್ಲಿ, ನಾನತ್ವಗಳು ಕಳೆದೋಗಿ ಗುರುತತ್ವ ಬರಲಿ, ದೈವತತ್ವ ಬರಲಿ, ಭಕ್ತಿ ಅನ್ನೋದು ಇಲ್ಲಿ ನೆಲೆಸ್ಲಿ, ಹಾಗೂ ಗುರು ಕೊಟ್ಟಂಥ ಜ್ಞಾನವೂ ಕೂಡ ಇಲ್ಲಿ ಬಂದು ತಲುಪಲಿ ಅಂತ.
ಹ್ಮ್ ಹ್ಮ್
ಇದು ಅದ್ಭುತವಾದ ರಹಸ್ಯ.
ಹ್ಮ್ ಹ್ಮ್
ಗುರುವಿನಿಂದ ಶಿಷ್ಯ ಕಲಿಬೇಕಾದದ್ದು. ಇದೇ ರೀತಿ ಆಧ್ಯಾತ್ಮಿಕದ ಜ್ಞಾನವನ್ನು ಯಾವ ಗುರು ಕೊಡ್ತಾರೋ ಅವರೇ ನಿಜವಾದ ಆಧ್ಯಾತ್ಮಿಕ ಗುರುಗಳಾಗೋದು. ಹಾಗಾಗಿ ಈ ಜಗತ್ತಲ್ಲಿ ಯಾರ್ಯಾರೆಲ್ಲ ಆಧ್ಯಾತ್ಮಿಕ ಗುರುಗಳು ಇರ್ತಾರೋ ಅಂಥವ್ರೆಲ್ಲರೂ ಕೂಡ ಆ ಅಂಥ ಅತ್ಯಮೂಲ್ಯವಾದ ಶಿಷ್ಯಂತ್ರಗಳನ್ನು ಹುಡುಕಿ ಇದುವರೆಗೂ ಕೂಡ ಅವ್ರಿಗೆ ತತ್ವಬೋಧನೆಗಳನ್ನು ಹೇಳ್ಕೊಟ್ಟು ಆಧ್ಯಾತ್ಮಿಕ ಸಾಧನೆಗಳನ್ನು ಮಾಡಿಸಿ ಮಹಾನ್ ವ್ಯಕ್ತಿಗಳಾಗಿ ಅವರನ್ನು ಮಾಡಿದರೆ, ಯಾವ ರೀತಿ ಇಡೀ ವಿಶ್ವವು ಹೊಗಳಿತು ಯಾರನ್ನ? ವಿವೇಕಾನಂದ ಸ್ವಾಮಿಯವರನ್ನ.
ಹೌದು. ಹಾ ಹಾ
ಹಾಗೆ ಅಂಥ ಮಹಾನ್ ಗುರು ಶಿಷ್ಯರ ಪರಂಪರೆ ಕೇವಲ ಇವತ್ತಿನದಲ್ಲ, ಲಕ್ಷಾಂತರ ವರ್ಷಗಳ ಹಳೆಯದು, ಹಿಂದಿನಿಂದ ಬಂದಿದೆ.
ವರ್ಷಗಳ ಹಿಂದಿನಿಂದ ಬಂದಿದೆ. ಹ್ಮ್
ಹಾಗಾಗಿ ಇದು ಅಳಿಸಲಾರದ ತತ್ವ. ಇನ್ನೊಂದು ವಿಚಾರ ಏನು ಅಂತಂದ್ರೆ, ಗುರು ಅಂದ್ರೆ ಕೇವಲ ದೈವದ ನಂತರ ಬರೋರು ಗುರು ಅಂತ ತಿಳ್ಕೊತಾರೆ, ಆದರೆ ಅದು ಸುಳ್ಳು. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತಾರೆ.
ಹ್ಮ್ ಹ್ಮ್
ಹಾಗಂದ್ರೆ ಗುರುವು ಬ್ರಹ್ಮ ವಿಷ್ಣು ಮಹೇಶ್ವರರಿಗಿಂತಲೂ ಅಧಿಕವಾದರು, ನ ಗುರುರ್ ಅಧಿಕಂ ಅಂತಾರೆ. ವೇದ ಪಿತಾಮಹ ನಿಜವಾದ ಗುರುಗಳು ಅವರು.
ಹ್ಮ್ ಹ್ಮ್
ಅವರ ಮಕ್ಕಳಾಗಿ ಹುಟ್ಟದವ್ರು ಇವರೆಲ್ಲ 5 ಜನ. ಹಾಗಾಗಿ ಯಾರು? ಶಿವ, ವಿಷ್ಣು, ಬ್ರಹ್ಮಸ್ವಾಮಿಯವರು, ಇಂದ್ರ, ಸೂರ್ಯದೇವ ಎಸ್ಪೆಷಲಿ ಹೇಳ್ಬೇಕು ಅಂದರೆ ಇವರೆಲ್ಲ 5 ಜನ ಹುಟ್ಟಿರೋದು ಅವ್ರ ಹೊಟ್ಟೆನಲ್ಲೇ.
ವಿಷ್ಣು, ಬ್ರಹ್ಮ. ಹ್ಮ್ ಹ್ಮ್ ಹ್ಮ್
ಈ ವೇದ ಪಿತಾಮಹ ಯಾರು ಅಂತಂದರೆ ಗಾಯತ್ರಿ ದೇವಿಯ ಪತಿ. ಹಾಗಾಗಿ ಅವರು ಮೊದಲು ಹುಟ್ಟಿದವರು, ಆಮೇಲೆ ಇವರೆಲ್ಲ ಹುಟ್ಟಿದ್ದು. ಇದೆಲ್ಲ ಒಂದು ಗುರು ಶಿಷ್ಯ ಪರಂಪರೆ ಏನಿದೆಯೋ ಇದು ಹಿಂದಿನದ್ದು ತುಂಬ ಸನಾತನವಾದದ್ದು, ಹಳೆಯದು ಅನ್ನೋದಕ್ಕೆ ಇದು ಉದಾಹರಣೆಮ್ಮ.
ಹ್ಮ್ ಹ್ಮ್
ಹ್ಞೂ ಹ್ಞೂ
ಶಿಷ್ಯರು ಕೂಡ ಎಷ್ಟು ಗುರುವಿಗೆ ಶರಣಾಗ್ತಾರೋ ಅಷ್ಟು ಕೂಡ ಅವರು ಮೇರು ವ್ಯಕ್ತಿತ್ವವನ್ನೇ ಹೊಂದ್ತಾರೆ ಅಂತ ಹೇಳ್ಬೋದು.
ಹೌದು, ಮಟ್ಟಕ್ಕೆ ಹೋಗ್ತಾರೆ ಹೊಂತಾರೆ. ಹೌದು ಹೌದು
ಉದಾಹರಣೆಗೆ ಈ ನೀವು ಹೇಳ್ದಂಗೆ ಆಂಜನೇಯ ಸ್ವಾಮಿ ಭಕ್ತನಿಂದ ಭಗವಂತನ ಪಟ್ಟಕ್ಕೆ ಏರ್ದಂಥವ್ರು ಅಂತ ಹೇಳ್ಬಹುದು.
ಹೌದು ಹೌದು, ಹಾಗಂತ ಪಟ್ಟಕ್ಕೆ ಏರಿದಂಥವ್ರು. ಹೌದು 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 ಹೌದಮ್ಮ.
ಎಷ್ಟೆಲ್ಲ ಗುರು ಶಿಷ್ಯರ ಒಂದು ಅನುಬಂಧ ಎಷ್ಟು ಎಷ್ಟು ಗಾಢವಾಗಿದೆ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೋಬಹುದಾಗಿದೆ.
ಹೌದು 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 ಹೌದಮ್ಮ. ಇವತ್ತಿನ ಕಾಲದಲ್ಲಿ ನಮ್ಮ ಎಜುಕೇಷನ್ ಸಿಸ್ಟಮಲ್ಲಿ ಗುರುಗಳೇ ಅನ್ನೋ ಪದವನ್ನೇ ಅಳಿಸಾಕ್ಬಿಟ್ಟಿದ್ದಾರೆ.
ಹೌದು ಸರ್, ಮೇಡಮ್.
ಹೌದು, ಆ ಥರ ಹೇಳ್ತಾರೆ.
<laughs> ಹ್ಮ್
ಆಗಿನ ಕಾಲದಲ್ಲಿ ಗುರುಕುಲ ಅಂತಿತ್ತು. ಗುರುಕುಲದಲ್ಲಿ ಗುರುಗಳೇ ಅಂತೇಳಿ ಸಂಭವಿಸೋದನ್ನೇ ಹೇಳ್ಕೊಡ್ತಿದ್ರು. ಒಮ್ಮೆ ಶಂಕರಾಚಾರ್ಯರು ಏನು ಮಾಡ್ತಾರೆ ಅಂತಂದರೆ, ಅವರ ಶಿಷ್ಯ ಇರ್ತಾರೆ. ಹೌದು, ಆ ಶಿಷ್ಯ ಏನು ಮಾಡ್ತಾನೆ ಅಂತಂದರೆ ಹೂ ಕಿತ್ಕೊಬರಕ್ಕೆ ಅಂತೇಳಿ ಹೋಗಿರ್ತಾನೆ. ಮಧ್ಯದಲ್ಲಿ ನದಿ ಇರುತ್ತೆ. ಗುರುಗಳು ಪೂಜೆಯನ್ನು ಸ್ಟಾರ್ಟ್ ಮಾಡಬೇಕಾಗಿರುತ್ತೆ.
ಹ್ಮ್ ಹ್ಮ್
ಗುರು ಪೂಜೆಯ ಸಂದರ್ಭದೊತ್ತಿಗೆ ಹೂವು ತಗೊಬರಬೇಕು ಅಂತ ಹೇಳಿರ್ತಾರೆ. ಹಾಗೆ ಅವರು ಪದ್ಮಾಚಾರ್ಯ ಅಂತ ಒಬ್ರು ಇರ್ತಾರೆ, ಅವರು ಶಿಷ್ಯ. ಅವ್ರನ್ನ ಪದ್ಮಾ ಬಾರೋ ಅಂತೇಳಿ ಕರೀತಾರೆ.
ಹ್ಮ್ ಹ್ಮ್
ಆ ಕರ್ದೇಟಿಗೆ ಆ ಶಿಷ್ಯ ಏನು ಮಾಡ್ತಾನೆ, ನೀರಿನ ಮೇಲೇ ಓಡಿ ಬಂದ್ಬಿಡ್ತಾನೆ, ಗುರುಗಳೇ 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 ಅಂದ್ಕೊಂಡು. ಆ ಕಾಲಿಟ್ಟ ಜಾಗದಲ್ಲೆಲ್ಲ ಕಮಲಗಳು ಉತ್ಪತ್ತಿ ಅರಳ್ಬಿಡುತ್ತೆ.
ಅರಳ್ತವೆ. ಹಾ ಹಾ
ಆ ಕಮಲವನ್ನು ತುಳ್ಕೊಂಡು ತುಳ್ಕೊಂಡು ಬರ್ತಾನೆ, ಮುಳುಗೋದಿಲ್ಲ ಅವನು. ಅದಕ್ಕೆ ಗುರುವಿನ ಮಂತ್ರಕ್ಕೆ ಎಷ್ಟು ಶಕ್ತಿ ಇದೆ, ಹರಿನಾಮಕ್ಕೆ ಎಷ್ಟು ಶಕ್ತಿ ಇದೆಯೋ ಗುರುನಾಮಕ್ಕೂ ಅಷ್ಟೇ ಶಕ್ತಿ ಇದೆ.
ಹ್ಮ್
ಹರಿನಾಮಕ್ಕೆ ಒಂದು ಸರಿಸಮನಾದ ಯಾವುದೋ ಇನ್ನೊಂದು ಹೆಸರಿದೆ ಅಂದರೆ ಅದು ಗುರುನಾಮ. ಹಾಗಾಗಿ ಹರಿನಾಮ ಹಾಗೂ ಗುರುನಾಮಗಳಿಗೆ ಹೊರತುಪಡಿಸಿ ಈ ಜಗತ್ತಲ್ಲಿ ಬೇರೆ ಯಾವುದಕ್ಕೂ ಮಾನ್ಯತೆ ಇಲ್ಲ ಅಂತೇಳಿ ಹೇಳ್ತಾರೆ ಅಮ್ಮ.
ಹ್ಮ್ ಹ್ಮ್ ಗುರುಗಳೇ, ನೀವು ಹೇಳ್ದಂಗೆ ನೋಡಿ, ಆತನಿಗೆ ಕೂಗಿದ ತಕ್ಷಣ ಗುರುವಿನ ಕರೆಗೆ ಎಷ್ಟೆಲ್ಲ ಶಕ್ತಿ ಇದೆ ಅನ್ನೋದು ನಮ್ಗಿಲ್ಲ ಅರ್ಥ ಆಗುತ್ತೆ.
ಯಾವುದೇ ಹ್ಞೂ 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 ಹೌದು ಹೌದು ಹೌದಮ್ಮ, ನೀರಿದೆಯಮ್ಮ, ಗೊತ್ತಿಲ್ಲ.
ಅಲ್ಲಿ ನೆಲ ಇಲ್ಲ, ಬರೀ ನೀರಿದೆ ಅನ್ನೋದು ಕೂಡ ಆತನಿಗೆ ಗೊತ್ತಿಲ್ಲ. ಅನ್ನೋ ಶ್ರದ್ಧಾ ಭಕ್ತಿಯಿಂದ ನಡೆದ್ಬಿಡ್ತಾನೆ.
ಹೌದು ಹೌದಮ್ಮ, ನಡೆದ್ಬಿಡ್ತಾನಮ್ಮ.
ಬಟ್ ಅಲ್ಲಿ ನಮಗೆ ಅರ್ಥ ಆಗೋದು ಎಷ್ಟೆಲ್ಲ ಶಕ್ತಿ ಇದೆ ಗುರುವಿನ ಕರೆಗೆ ಅನ್ನೋದು ಇದಾಗುತ್ತೆ.
ಹೌದು ಹೌದಮ್ಮ. ಅನ್ನೋಯಿಂಗ್ಲಿ ಬಾಯಲ್ಲಿ ಬಂದ್ಬಿಡ್ಬೇಕು ಗುರುಗಳೇ ಗುರುಗಳೇ ಅಂತ.
ಹ್ಮ್
ಅಂಥ ಮಹಾನ್ ಶಿಷ್ಯನಿಗೆ ಗುರು ಅನ್ನೋ ಪದ ಅವನಿಗೆ ಮಂತ್ರಸಿದ್ಧಿಯಾಗಿ ಪಡ್ಕೊಂಡ್ಬಿಡ್ತಾನೆ ಅವನು.
ಹ್ಮ್ ಹ್ಮ್
ಹಾಗಾಗಿ ಇಲ್ಲಿ ಏನಂದರೆ ಆ ಪದವನ್ನೇ ಬಳಸದೇ ಇರೋದ್ರಿಂದ ಇವತ್ತು ತುಂಬ ಈ ಸಂಸ್ಕಾರಗಳೆಲ್ಲೋ ಹೀನ ಆಗ್ತಾ ಇದೆ ಅನಿಸುತ್ತೆ.
ಹ್ಮ್ ಹ್ಮ್
ಉದಾಹರಣೆಗೆ ಒಬ್ಬ ಚರ್ಚಲ್ಲಿರುವಂಥವ್ರನ್ನ ಪಾದ್ರಿ ಅಂತ ಕರೀತಾರೆ.
ಹೌದು.
ಹಾಗೆ ಅವ್ರನ್ನೆಲ್ಲ ಗೌರವಯುತವಾಗಿ ಸಂಬೋಧಿಸಿದಾಗ ಎಲ್ಲೋ ಹಿಂದೂ ಸನಾತನ ಧರ್ಮದಲ್ಲಿರುವಂತಹ ಗುರುಗಳಿಗೆ ಈಗ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ ಎಲ್ಲ ಕಡೆ. ಆದರೆ ಕಾವಿ ಬಟ್ಟೆಯನ್ನು ನೋಡಿದ ತಕ್ಷಣ ಮೂತಿ ಮುರಿಯೋ ರೀತಿ ಮಾಡಿದ್ದಾರೆ ಈಗಾಗಲೇ.
ಹ್ಮ್
ಯಾಕಂದರೆ ಅಳಿಸೋಗ್ಲಿ ಸನಾತನ ಧರ್ಮ ಅಂತ. ಹಾಗಾಗಿ ಎಲ್ಲ ಧರ್ಮದವರು ನೋಡ್ರಮ್ಮ, ಕ್ರಿಶ್ಚಿಯನ್ಸ್ ಆಗಲಿ ಮುಸ್ಲಿಮ್ಸ್ ಆಗಲಿ ಅವರ ಗುರುಗಳನ್ನು ಬಿಟ್ಕೊಟ್ಟಿದ್ದ ಇತಿಹಾಸದಲ್ಲೇ ಇಲ್ಲ, ಅವ್ರ ಬಗ್ಗೆ ಯಾವುದೇ ನ್ಯೂಸಲ್ಲೂ ಕೂಡ ಇಲ್ಲ.
ಇಲ್ಲ.
ಅದೇ ಹಿಂದೂ ಧರ್ಮದಲ್ಲಿರುವಂತಹ ಗುರುಗಳ ಬಗ್ಗೆ ಒಂದು ಸಣ್ಣ ಪುಟ್ಟ ವಿಚಾರ ಆದರೂ ದೊಡ್ಡ ದೊಡ್ಡ ನ್ಯೂಸ್ ಮಾಡಿ ಅದನ್ನು ದೊಡ್ಡ ಮಟ್ಟಕ್ಕೆ ತಗೊಂಡೋಗಿ ಹೆಸರನ್ನು ಹಾಳು ಮಾಡಿಬಿಟ್ಟಿದ್ದಾರೆ. ಆದರೆ ಒಳ್ಳೆಯವರಾಗಿರುವಂಥವ್ರಿಗೂ ಕೂಡ ಇದು ಬೇಸರದ ಸಂಗತಿ. ಹಿಂದೂ ಸನಾತನ ಧರ್ಮ ಏನಿದೆಯೋ ಅದು ಸತ್ಯದ ಸಂಪೂರ್ಣ ಸನಾತನ ಧರ್ಮ. ಸನಾತನ ಅಂದ್ರೇ ಪುರಾತನ, ಹಿಂದೂ ಅಂದರೆ ನಾವೆಲ್ಲರೂ ಒಂದು ಅಂತ. ಇಲ್ಲಿ ಜಾತಿ ಭೇದವನ್ನು ನೋಡೋದೇ ಇಲ್ಲ ಗುರುಗಳು. ಇದು ಎಲ್ಲ ಯಾಕೆ ಹೇಳ್ದು ಅಂದರೆ ನಾವು ಒಂದೇ ಒಂದು ಕಾನ್ಸೆಪ್ಟ್ ಅರ್ಥ ಮಾಡಿಸ್ಬೇಕಾಗಿತ್ತು ನಾವು. ಏನಂತ ಅಂದರೆ, ಗುರು ಅನ್ನೋರು ಕೇವಲ ಒಂದು ಪಂಗಡಕ್ಕೆ ಸೀಮಿತ ಆಗಿರೋದಿಲ್ಲ ಅಥವಾ ಒಂದು ಜಾತಿಗೆ ಸೀಮಿತ ಆಗಿರೋದಿಲ್ಲ. ಅವರು ವಿಶಾಲ ಹೃದಯವನ್ನು ಹೊಂದಿರ್ತಾರೆ. ಹಾಗಾಗಿ ಎಲ್ಲರನ್ನು ಸಮಾನತೆಯಿಂದ ನೋಡ್ತಾರೆ.
ಸಮಾನತೆಯಿಂದ ನೋಡ್ತಾರೆ,
ಈ ತತ್ವವನ್ನು ಇಟ್ಕೊಂಡಿರೋರೇ ಪರಾತ್ಪರರಾಗೋಕೆ ಸಾಧ್ಯ ಹಾಗೂ ಮಾನವತಾವಾದಿ ಆಗೋಕ್ಕೆ ಸಾಧ್ಯ. ಈ ವಿಶ್ವ ಮಾನವ ಆಗಿರೋದು ಯಾಕೆ ವಿವೇಕಾನಂದ ಸ್ವಾಮಿಯವರು ಅಂದರೆ ಇದೇ ತತ್ವದಿಂದಲೇ. Brothers and sisters of America ಅಂತೇಳಿ ಅವರು ಹೋಗಿ ಭಾಷಣದಲ್ಲಿ ಹೇಳ್ತಾರೆ. ಅಂದರೆ ಎಲ್ಲರನ್ನು ಅಣ್ಣ ತಮ್ಮಂದಿರು ಅಂತ ಕರೀತಾರೆ. ಆ ವಿಶಾಲ ಮನೋಭಾವ ಅವರಲ್ಲಿ ಇದ್ದಿದ್ದಕ್ಕೇನೆ ಜಾತಿ ಭೇದ ಅನ್ನೋದು ಅವ್ರ ಮನಸ್ಸಲ್ಲಿ ಎಳ್ಳಷ್ಟು ಇರಲಿಲ್ಲ. ಈ ತತ್ವವನ್ನು ಎಲ್ಲ ಗುರುಗಳು ಇಟ್ಕೋಬೇಕು ಅಂತ ನಾವು ಸಮಾಜಕ್ಕೆ ಒಂದು ಮೆಸೇಜನ್ನು ಕೊಡ್ತೀವಿ.
ಗುರುಗಳೇ, ಈ gurupoornima ಬಗ್ಗೆ ಬಹಳಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರಿ. ಕೊನೆಯದಾಗಿ ಕಾರ್ಯಕ್ರಮದ ಕೊನೆಯಲ್ಲಿ ಈ gurupoornima ದಿನದಂದು ನೀವು ಹೇಳ್ದಂಗೆ ಇವತ್ತಿನ ದಿನ ಒಂದು ಕೃತಜ್ಞತೆ ಭಾವನೆ ಕೂಡ ಕಡಿಮೆ ಆಗಿದೆ.
ಹೌದು ಹೌದು ಹೌದು,
ಗೌರವ ಅನ್ನೋದು ಸ್ವಲ್ಪ ನಾವು ಎಲ್ಲೆಲ್ಲೋ ನೋಡ್ತಾ ಇದೀವಿ ಅಷ್ಟೇ, ಎಲ್ಲಾ ಕಡೆನೂ ನಮಗ್ ಸಿಗ್ತಾ ಇಲ್ಲ.
ನೋಡ್ತಿದ್ರು ಅಷ್ಟೇ ಮಹಾ. ಹೌದು ಹೌದು, ನಿಜ.
ಸೊ ಹಂಗಾಗಿ ನಮ್ಮ ವೀಕ್ಷಕರಿಗೆ ಹಾಗೂ ಮಕ್ಕಳಿಗಾಗಬಹುದು, ನೀವೇ ಹೇಳಿದ್ರಿ ಮನೆಯೇ ಮೊದಲ ಗುರು ಅಂತ ಹೇಳ್ಬಹುದು, ತಾಯಿ ಮೊದಲ ಗುರು ಅಂತ ಹೇಳ್ಬಹುದು.
ಪಾಠಶಾಲೆ, ಹೌದಮ್ಮ, ಹೌದು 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 ಹೌದು,
ಹೀಗಾಗಿ ನಮ್ಮ ವೀಕ್ಷಕರಿಗೆ ನೀವು ಯಾವ ರೀತಿ ನಮ್ಮ ಗುರುಪೌರ್ಣಿಮೆಯ ಒಂದು ಮಹತ್ವವನ್ನ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಖಂಡಿತಮ್ಮ. ಒಂದು ನಮ್ಮ ಕ್ಷೇತ್ರದಲ್ಲಿ ಬಂದಂಥವ್ರಿಗೆ ಕೇವಲ ಪೂಜೆಗೆ ಮಾತ್ರ ಸೀಮಿತ ಮಾಡಿಲ್ಲಮ್ಮ ನಾವು. ಪ್ರವಚನಗಳನ್ನು ಮಾಡ್ತೀವಿ, ಮೊದಲನೇದಾಗಿ ವಿದ್ಯಾದಾನವನ್ನು ಮಾಡ್ತಾ ಇದ್ದೀವಿ. ಆ ವಿದ್ಯಾಕುಲ ಆಗಬೇಕು ಎಲ್ಲವೂ ಕೂಡ, ಕೇವಲ ಪೂಜೆಗಷ್ಟೇ ಸೀಮಿತ ಆಗಿರಬಾರ್ದು ಒಂದು. ಎರಡನೇದು, ಮನೆಯೇ ಮೊದಲ ಪಾಠಶಾಲೆ ಅಂತ ಯಾಕೆ ಹೇಳ್ತಾರೆ ಅಂತಂದರೆ, ನಾವು ಯಾವಾಗಲೂ ಹೇಳುವಾಗ ಮಾತೃದೇವೋ ಭವ, ಪಿತೃದೇವೋ ಭವ, ವಿದ್ಯಾದ್ರವಿಣಿ ದೇವ, ಆಚಾರ್ಯ ದೇವೋ ಭವ, ಬಂಧುಶ್ಚ ಸಖ ದೇವ, ಸರ್ವಂ ಮಮ ಮಮ ದೇವ ದೇವ ಅಂಥೇಳಿ ಕರಿತೀವಿ. ಇದರ ಅರ್ಥ ಏನು ಅಂದರೆ, ತಾಯಿಯನ್ನು ಗುರು ಅಂತ ಕಾಣಬೇಕು, ತಂದೆಯನ್ನು ಗುರು ಅಂತ ಕಾಣಬೇಕು, ಕಲಿಯೋ ಪುಸ್ತಕವನ್ನು ಕೂಡ ಗುರುವಾಗಿ ಕಾಣಬೇಕು, ಹಾಗೂ ಹೇಳ್ಕೊಡೋ ಆಚಾರ್ಯರನ್ನು ಕೂಡ ಗುರುವಾಗಿ ಕಾಣಬೇಕು, ಹಾಗೂ ಬಂಧುಗಳನ್ನು ಅದೇ ರೀತಿ ಕಾಣಬೇಕು, ಹಾಗೂ ಈ ಜಗತ್ತಿನಲ್ಲಿರೋ ಪ್ರಕೃತಿಯಲ್ಲಿರೋ ಎಲ್ಲ ಚರಾಚರ ಜೀವಿಗಳನ್ನು ಕೂಡ ದೇವರಾಗಿ ನೋಡ್ತಾ ಇದ್ದೀವಿ ನಾವು. ಉದಾಹರಣೆಗೆ ಗೋವನ್ನು ಕಾಮಧೇನುವಾಗಿ ನೋಡ್ತಾ ಇದ್ದೀವಿ ನಾವು, ಹಾಗೆ ಪ್ರತಿಯೊಂದನ್ನು ಪೂಜೆ ಮಾಡ್ತಾ ಇದ್ದೀವಿ ನಾವು.
ನೋಡ್ತಾ ಇದ್ದೀವಿ.
ಹೀಗಿರುವಾಗ ಸರ್ವಧರ್ಮ ಸಮಾನ ಬರೋದೇ ಮನೆಯಿಂದ.
ಈ ಮನೆಯ ಮೊದಲ ಪಾಠಶಾಲೆ ಆದಾಗ್ಲೇ, ಸಂಸ್ಕಾರಗಳ ಬಿತ್ತೋ ಕೆಲಸ ಮಾಡಿದಾಗ್ಲೇ ನಮ್ಮ ಸಂಪೂರ್ಣ ಸನಾತನ ಧರ್ಮ ಹುಟ್ಟಿದ್ಕೂ ಸಾರ್ಥಕ ಅನ್ಸ್ಕೊಳ್ಳೋದು. ಹಾಗೂ ಜಗತ್ತಲ್ಲಿ ಮುಂದೊಂದು ದಿನ ಇವತ್ತಿನ ಪೀಳಿಗೆ ಹಿರಿಯರಿಗೆ ಗೌರವ ಕೊಡೋದನ್ನು ಕಲಿಯೋದು.
ಗುರುಗಳೇ, ಗುರುಪೌರ್ಣಿಮೆಯ ವಿಶೇಷ ಮಹತ್ವಗಳನ್ನ, ಆಚರಣೆಗಳನ್ನ, ಹಿನ್ನೆಲೆಗಳನ್ನ, ಬಹಳಷ್ಟು ವಿಚಾರಗಳನ್ನ ನಮ್ಮ ವೀಕ್ಷಕರಿಗೆ ತುಂಬಾ ಸಂಪೂರ್ಣದ ಒಂದು ಮಾಹಿತಿಯನ್ನ ನೀಡಿದ್ದೀರಾ. ನಿಮಗೆ ಕಾರ್ಯಕ್ರಮದಲ್ಲಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ವಂದನೆ ಮಾ. ಹರೇ ಕೃಷ್ಣ. ಸರ್ವೇ ಜನಃ ಸುಖಿನೋ ಭವಂತು, ಅನ್ಯಥಾಂ ಶರಣಂ ನಾಸ್ತಿ. ಸಮಸ್ತ ಲೋಕೋ ಸನ್ಮಂಗಳಾನಿ ಭವಂತು, ಲೋಕೋ ಸುಖಿನೋ ಭವಂತು, ಧರ್ಮೋ ರಕ್ಷತಿ ರಕ್ಷಿತ.